ವಿಡಿಯೋ ಮಾಡಿಬಿಡಿ ಎರಡು ನಿಮಿಷ.
ಏನು ದಲಿತ ಸಾಹಿತ್ಯ ಪರಿಷತ್ತು ರಾಜ್ಯ ಮಟ್ಟದ ಸಂಘಟನೆಯಾಗಿದ್ದು, ಇದು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ದಲಿತ ಸಾಹಿತ್ಯ ಪರಿಷತ್ ಸಂಘಟನೆ ಇದೆ. ಹಾಗೆ ಮಂಡ್ಯ ಜಿಲ್ಲೆಯಲ್ಲೂ ಕೂಡ ದಲಿತ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಕಮಿಟಿಯನ್ನ ನಾವು ಮಾಡಿದ್ದೀವಿ. ಹಾಗೆ ಎಲ್ಲ ತಾಲೂಕುಗಳಲ್ಲೂ ಕೂಡ ತಾಲೂಕು ಘಟಕಗಳನ್ನ ಆಯ್ಕೆ ಮಾಡ್ತಾ ಬಂದು ಇವತ್ತು ಮಳವಳ್ಳಿ ತಾಲೂಕಿನ ದಲಿತ ಸಾಹಿತ್ಯ ಪರಿಷತ್ತಿನ ತಾಲೂಕು ಘಟಕವನ್ನ ನಾವು ರಚನೆ ಮಾಡಿ ಘೋಷಣೆ ಮಾಡಲಾಗಿದೆ. ದಲಿತ ಸಾಹಿತ್ಯ ಪರಿಷತ್ತಿನ ಉದ್ದೇಶ ಏನಪ್ಪಾ ಅಂತಂದ್ರೆ, ದಲಿತ ಸಾಹಿತಿಗಳನ್ನ ಒಳಗೊಂಡಂತ, ದಲಿತ ಬರಹಗಾರನ ಒಳಗೊಂಡಂತ ಕಾರ್ಯಕ್ರಮಗಳನ್ನ ರೂಪಿಸುವಂಥದ್ದು, ಅವರ ಸಾಹಿತ್ಯಗಳಿಗೆ ಪ್ರೋತ್ಸಾಹ ನೀಡುವಂಥದ್ದು, ಉದಯೋನ್ಮುಖ ಸಾಹಿತಿಗಳಿಗೆ ಅವರಿಗೆ ತರಬೇತಿಯನ್ನು ಕೊಟ್ಟು ಬರವಣಿಗೆಯಲ್ಲಿ ತುಡಿಕೊಳ್ಳುವ ಹಾಗೆ ನಾವು ಪ್ರೋತ್ಸಾಹವನ್ನು ನೀಡುವಂಥದ್ದು ಮತ್ತು ದಲಿತರ ಸಮಸ್ಯೆಗಳನ್ನ ಚರ್ಚೆ ಮಾಡಿ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳುವತ್ತ ದಲಿತ ಸಾಹಿತ್ಯ ಪರಿಷತ್ತು ಕೆಲಸ ಮಾಡಬೇಕು ಅನ್ನುವಂಥ ಉದ್ದೇಶ ಇದೆ. ಹಾಗಾಗಿ ನಾವು ಮಂಡ್ಯ ಜಿಲ್ಲೆಯಾದ್ಯಂತ ಸಂಘಟನೆಯನ್ನು ಮಾಡ್ತಿದ್ದೀವಿ. ಮಳವಳ್ಳಿಯಲ್ಲೂ ಕೂಡ ಎಲ್ಲ ಹೋಬಳಿಗಳಲ್ಲೂ ಕೂಡ ದಲಿತ ಸಾಹಿತ್ಯ ಪರಿಷತ್ನ ಘಟಕಗಳನ್ನ ಮಾಡೋದಕ್ಕೆ ನಮ್ಮ ಚುಂಚಣ್ಣ ಕಲ್ಲಾರೆಪುರ ಮತ್ತು ತಾಲೂಕು ಎಲ್ಲ ಪದಾಧಿಕಾರಿಗಳ ನೇತೃತ್ವದಲ್ಲಿ ಕೆಲಸವನ್ನು ಮಾಡೋದಕ್ಕೆ ಈಗ ನಾವು ಸಿದ್ಧರಿದ್ದೇವೆ. ನಮ್ಮ ನಿಮ್ಮ ಮುಂದೆ ಹೇಳ್ತೇನೆ. ಮತ್ತು ಕೊನೆಯಲ್ಲಿ ಒಂದು ಗ್ರೂಪ್ ಫೋಟೋ ತಕ್ಷಣ ಯಾರು ಕೂಡ ಹೋಗೋದು ಬೇಡಿ. ಸುಮಾರು ಜನ ಈ ಸಭೆಯಲ್ಲಿ ಭಾಗವಹಿಸಿದಂಥ ಬಸಪ್ಪ ನೆಲಮಾಕನಹಳ್ಳಿಯವರೇ, ಲೀಲಾರವರೇ, ಬೊಮ್ಮಯ್ಯನವರೇ, ಶಿವಣ್ಣವರೇ,
ರಾಚಯ್ಯನವರೇ, ಮಹಾದೇವ್ ಅವರೇ, ರಾಮಚಂದ್ರ ಅವರೇ. ರಾಮಚಂದ್ರ ಅವರು ಯಾವಾಗಲೂ ಕಾರ್ಯಕ್ರಮದಲ್ಲಿ ಅವರು ನಾವಿಬ್ಬರು ಗೊತ್ತಿದ್ವಿ. ಮತ್ತೆ ಅವರೆಲ್ಲ ಮದ್ದೂರ್ಲಿದ್ದೀನಿ ಸರ್ ಅಂತ ಹೇಳಿದ್ರು, ಅದು ನೆನಪು. ಇವತ್ತು ನಮ್ಮ ಮೂಗಲ್ವಾಡಿ ರಾಮಯ್ಯನವರ ಅಧ್ಯಕ್ಷತೆಯಲ್ಲಿ ಇವತ್ತಿನ ಒಂದು ಕಾರ್ಯಕಾರಿ ಸಭೆಯನ್ನು ಏರ್ಪಾಡು ಮಾಡಿದ್ದೀವಿ. ನೀವು ಬರಬೇಕು, ಸಲಹೆ ಸೂಚನೆಗಳು ಹೇಳಬೇಕು.
ಪರಿಷತ್ನ ರೇಷ್ಮೆ ಇಲಾಖೆಯಲ್ಲಿ ಕೆಲಸ ಮಾಡ್ಕೊಂಡಿದ್ದಂಥ ಬಸಪ್ಪ ಬಸಪ್ಪ ಅವರೇ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರ ಸದಸ್ಯರಾದಂಥ ಜಯರಾಜೇಶ್ ಅವರೇ, ಮತ್ತು ನಮ್ಮ ಕಲ್ಲಾರಪುರ ಗ್ರಾಮದ
ಚುಂಚಣ್ಣ.
ಚುಂಚಣ್ಣ ಅಧ್ಯಕ್ಷರು, ಜಿಲ್ಲಾ ಪರಿಷತ್ ಅಧ್ಯಕ್ಷರೇ ಹಾಗೂ ನಾಮಿನಿ ಸದಸ್ಯರೇ ಹಾಗೂ ನಮ್ಮ ಅಂಬೇಡ್ಕರ್ ಸಂಘ ಅಧ್ಯಕ್ಷರೇ ಹಾಗೂ ಎಲ್ಲ ಹಿರಿಯರೇ ಕಿರಿಯರೇ, ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ. ಈ ದಲಿತ ಸಾಹಿತ್ಯ ಪರಿಷತ್ತು ಇದೆಯಲ್ಲ, ಅದನ್ನ ನಮ್ಮ ಉರುಗಲವಾಡಿ ರಾಮಯ್ಯ ಸರ್ ನಮ್ಮ ಮಳವಳ್ಳಿ ತಾಲೂಕು ಬಂದು ಒಂದು ತಾಲೂಕು ಘಟಕ ಮಾಡಿ ಇದನ್ನ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತ ಬಂದಿದ್ದಾರೆ. ಅವ್ರಿಗೆ ಆ ಭಗವಂತ ಆಯಸ್ಸು, ಆರೋಗ್ಯ, ಭಾಗ್ಯ ಎಲ್ಲವನ್ನು ಕೊಡಲಿ. ಅವ್ರ ಜೊತೆ ನಾವು ಇರ್ತೀವಿ, ಒಳ್ಳೆಯದಾಗಲಿ ಈ ಇದಕ್ಕೆ ಅಂತ ಹೇಳಿ.